Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ಗೆ ಹುಕ್ಕು ಪಟ್ಟಿ ಹೊಲಿಯೋದು ಅಂದರೆ ಇದು ಸಮೇತ ಹುಕ್ಸು ಜೊತೆಗೆ ನಾವು ಯಾವ ರೀತಿ ಅಟ್ಯಾಚ್ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ಹುಕ್ಸು ನಾವು ಪಟ್ಟಿ ಎಲ್ಲ ಹಚ್ಚಾದ್ಮೇಲೆ ಹುಕ್ಸು ಹೆಮ್ಮಿಂಗ್ ಮಾಡ್ತೀವಿ ಕೈಯಲ್ಲಿ. ಆದರೆ ಇಲ್ಲಿ ನಾನು ಮಷೀನಲ್ಲೇ ಯಾವ ರೀತಿ ಹುಕ್ಕನ್ನು ಫಿಕ್ಸ್ ಮಾಡಿಬಿಟ್ಟು ಹೊಲಿಬೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ, ನಾನು ಇದಕ್ಕೆ ಇಲ್ಲಿ ಸೇಮ್ ಎರಡು ಎರಡು ಬಟ್ಟೆ ತೊಗೊಂಡಿದ್ದೀನಿ, ಎರಡು ಕ್ಲಾತ್ ನೋಡಿ. ಸೊ ಇದು ಎರಡು ಇಂಚು ಇದೆ, ಇದು ಡಬಲ್ ಇದೆ, ಅಂದರೆ ಅಟ್ಯಾಚ್ ಆಗಿರೋದು ಇದು ನೋಡಿ ತೋರಿಸ್ತೀನಿ. ಈಗ ಓಪನ್ ಮಾಡಿದರೆ ಇದು ಸಿಂಗಲ್ ಇದೆ. ಒಟ್ಟು ಇದನ್ನು ನಾನು ನಾಲ್ಕು ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ಫೋಲ್ಡ್ ಮಾಡಿದಾಗ ಎರಡು ಇಂಚು ಬರಬೇಕು, ಇದು ಕೂಡ ಸೇಮು ಎರಡು ಇಂಚು ಬರಬೇಕು. ಸೊ ಎರಡು ಸೇಮ್ ಅಳತೆಯಲ್ಲೇ ನಾವು ಕಟ್ ಮಾಡ್ಕೊಬೇಕು. ಆದರೆ ಒಂದು ಸಿಂಗಲ್ ಇರುತ್ತೆ, ಇನ್ನೊಂದು ಡಬಲ್ ಇರುತ್ತೆ. ಇವೆರಡನ್ನೂ ಕೂಡ ಯೂಸ್ ಮಾಡಿಕೊಂಡು ನಾವು ಈ ಹುಕ್ಸನ್ನು ಹಾಕೋದಕ್ಕೆ ಈಗ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ, ಬನ್ನಿ. ಸೊ ಫಸ್ಟು ನಾವಿಲ್ಲಿ ಸೊ ಆಲ್ರೆಡಿ ನಾನು ಇದು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಪಟ್ಟಿ ಹಚ್ಕೊಂಡಿದ್ದೀನಿ ಮತ್ತು ಇಲ್ಲೆಲ್ಲ ಟಕ್ಸನ್ನು ಹೊಲಿದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಏನಿದ್ರು ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಹಚ್ಚೋ ಕೆಲಸ ಅಷ್ಟೇ. ಸೊ ಮಷೀನಲ್ಲೇ ನಾವು ಹುಕ್ಸ್ ಹಾಕ್ಬಿಟ್ರೆ ನಿಮಗೆ ಎಷ್ಟೋ ಟೈಮು ಉಳಿಯುತ್ತೆ, ಹೆಮ್ಮಿಂಗ್ ಮಾಡೋದಿಲ್ಲ. ಹಾಗಾಗಿ ಈ ಒಂದು ಈಸಿ ಮೆಥಡನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕೆಂದರೆ ಪ್ರತಿಯೊಂದು ಹಂತದಲ್ಲೂ ನಾವು ಟಿಪ್ಸನ್ನು ಹೇಳ್ತಾ ಇರ್ತೀವಿ, ಅದಕ್ಕಾಗಿ ನೀವು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಬೇಕು. ಸೊ ನೋಡಿ, ನಾನಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಈ ಒಂದು ಪಟ್ಟಿನ ಇಡಬೇಕು. ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಸೊ ಇದು ಶೋಲ್ಡರ್ ಡ್ರಾಪ್ ಬರೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಅದ್ರ ಬಗ್ಗೆ ನಿಮಗೆ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದ್ದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದ್ರದ್ದು ಐ ಕಾರ್ಡೆಲ್ಲ ಹಾಕಿರ್ತೀನಿ ಲಿಂಕು. ಸೊ ನೀವು ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಶೋಲ್ಡರ್ ಸಾಮಾನ್ಯವಾಗಿ ಬ್ಲೌಸ್ ಹೊಲಿದಾಗ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಕಂಪ್ಲೇಂಟ್ ಬರ್ತಾ ಇರುತ್ತಲ್ವ ಕಸ್ಟಮರಿಂದ. ಸೊ ಅದನ್ನು ಯಾವ ರೀತಿ ನಾವು ಬಗೆಹರಿಸ್ಕೊಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಮೆಥಡ್ ಪ್ರಕಾರ ನೀವು ಕಟಿಂಗ್ ಮಾಡಿದರೆ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಆ ಒಂದು ವಿಡಿಯೋನ ನೋಡಲೇಬೇಕು.
ನೋಡಿ, ಈ ರೀತಿ ಅರ್ಧ ಇಂಚು ಗ್ಯಾಪಿಗೆ ನಾನು ಹೊಲಿಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇದು ಏನಿದೆ ಕ್ಲೋಸ್ ಆಗಿರೋದು ಇದು. ನೋಡಿ, ಇಲ್ಲಿ ಓಪನ್ ಇದೆ. ಸೊ ಇಲ್ಲಿ ಕ್ಲೋಸ್ ಆಗಿರುವಂಥದ್ದನ್ನು ನಾವು ಇಲ್ಲಿ ಇಟ್ಕೋಬೇಕು. ಸೊ ಆಮೇಲೆ ಅದು ಎಷ್ಟಿದೆ ಅದು ಅದಕ್ಕಿಂತ ಸ್ವಲ್ಪ ಉದ್ದನೇ ಇರಬೇಕಾಗತ್ತೆ. ನೋಡಿ, ಈ ಒಂದು ಅಳತೆ ಏನಿದೆ ಇದಕ್ಕಿಂತ ಉದ್ದನೇ ಇರಬೇಕು. ಇದು ಸಾಕಷ್ಟು ಉದ್ದನೇ ಇದೆ. ಹಾಗಾಗಿ ನಾನು ಇಲ್ಲಿ ಮಡಚಿ ಹೊಲಿಯೋದಕ್ಕೆ ಮತ್ತು ಇಲ್ಲೂ ಮಡಚಿ ಹೊಲಿಯೋಕ್ಕೆ ಬಿಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಕಟ್ಟಿಂಗ್ನ ಮಾಡ್ಕೊತೀನಿ ನಾನು. ಸೊ ಇದನ್ನು ನಾವೀಗ ಹುಕ್ಸು ಎಲ್ಲಿವರೆಗೂ ಬರುತ್ತೆ ಅನ್ನೋದನ್ನು ಮಾರ್ಕಿಂಗ್ ಮಾಡ್ಕೊಬೇಕು. ಒಂದು ಅಳತೆ ಬ್ಲೌಸ್ ಇದ್ದರೆ ಸಾಕು. ಸೊ ನಾನು ಫಸ್ಟು ಹುಕ್ಸಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಮೇಲೆ ಈ ಇದು ಕಾಜಾ ಮಾಡೋದೇನಿದೆ ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಇದೇನಿದೆ ಹುಕ್ಸು, ಈ ಈ ಒಂದು ಅಳತೆಗೆ ನಾನು ಬ್ಲೌಸು ಹೊಲಿತಾ ಇರೋದು. ಹಾಗಾಗಿ ಈ ಒಂದು ಅಳತೆ ಪ್ರಕಾರ ನೋಡ್ಕೊಳ್ಳಿ, ಇದು ನಾಲ್ಕು ಹುಕ್ಸು ಬರುತ್ತಷ್ಟೇ ಇದು. ಸೊ ಹಾಗಾಗಿ ಇದು ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕು ಅಂತ ನೀವು ನೋಡ್ಕೊಳ್ಳಿ. ಇಲ್ಲೇನಿದೆ ಇಲ್ಲಿ ನಾಲ್ಕು ಹುಕ್ಸು ಬರೋ ರೀತಿ ನೀವು ಮಾರ್ಕಿಂಗ್ ಅನ್ನೋದನ್ನ ಮಾಡ್ಕೊ, ಮೇಲೆ ಅರ್ಧ ಇಂಚು ಗ್ಯಾಪ್ ಅನ್ನೋದನ್ನ ಬಿಡಬೇಕು. ಯಾಕಂದರೆ ಮೇಲೆ ಅರ್ಧ ಇಂಚು ಇದು ಸೀವಿಂಗ್ಸಿಗೆ ಅಂತ ಹೋಗುತ್ತಲ್ವ, ಹಾಗಾಗಿ ಸೊ ಇಲ್ಲಿ ನೋಡಿ ಈ ರೀತಿ ಮಾರ್ಕಿಂಗ್ ಮಾಡ್ಕೊಬೇಕು. ಇದು ಪೆನ್ನಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಈ ಒಂದು ಮಾರ್ಕಿಂಗ್ ಬಂದಮೇಲೆ ನಾವು ಇಲ್ಲಿ ಉಕ್ಸು ಕೂರೋಷ್ಟು ಜಾಗನ ನಾವು ಇಲ್ಲಿ ಬಿಡಬೇಕಾಗತ್ತೆ. ನೋಡಿ, ಇದು ಒಂದು ಉಕ್ಸಿಗೆ ಆಯಿತು. ಸೊ ನೀವು ಫಸ್ಟು ಕಾಜಾ ಪಟ್ಟಿನಾದರೂ ಹೊಲ್ಕೊಬೋದು, ಇಲ್ಲ ಗುಂಡಿ ಪಟ್ಟಿನಾದರೂ ರೆಡಿ ಮಾಡ್ಕೊಬೋದು. ಸೊ ಯಾವುದಾದ್ರೂ ಆಗುತ್ತೆ. ಸೊ ನೋಡಿ, ಇದು ಉಕ್ಸು ಅಳತೆ ಏನಿದೆ, ಈಗ ಉಕ್ಸು ಕರೆಕ್ಟ್ ಕೂರೋ ರೀತಿ ನಾವು ಮಾರ್ಕಿಂಗ್ ಮಾಡಿಕೊಂಡ್ರೆ ಆಮೇಲೆ ನಿಮಗೆ ಕಾಜಾ ಅದು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಯಾವುದಾದ್ರೂ ಫಸ್ಟು ಹೊಲ್ಕೊಬೋದು. ಫಸ್ಟು ನಾನು ಇದನ್ನು ಫಿಕ್ಸ್ ಮಾಡೋದನ್ನು ತಿಳಿಸ್ಕೊಡ್ತೀನಿ ಉಕ್ಸು. ನೋಡಿ, ಇದೇನಿದೆ ಇದು ಎಕ್ಸ್ಟ್ರಾ ಬಟ್ಟೆ, ಇದು ಕೆಳಗಡೆ ಇಲ್ಲಿವರೆಗೂ ಬರುತ್ತೆ. ಇದು ನಾಲ್ಕು ಉಕ್ಸು ಪಟ್ಟಿ ಇರುವಂಥ ಒಂದು ಬ್ಲೌಸು. ಸೊ ಇನ್ನೊಂದ್ಸಲ ನೀವು ಅಳತೆ ಇದೇನಿದೆ ಇದು ಇದನ್ನು ನೋಡ್ಕೊಬೇಕಾಗತ್ತೆ. ನೋಡಿ, ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ. ಸೊ ಈಗ ನಾವು ಇದನ್ನು ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡ್ಮೇಲೆ ಈಗ ನಾನು ಇದು ಹೊಲಿಯೋ ಮೆಥಡ್ನ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಫಸ್ಟು ನಾನು ಇಲ್ಲಿಂದ ಸ್ಟಿಚಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಆದಷ್ಟು ನಿಮಗೆ ಹತ್ರದಲ್ಲಿ ತೋರಿಸಿದ್ರೆ ಗೊತ್ತಾಗುತ್ತೆ, ಹಾಗಾಗಿ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈಗ ನಾನು ಈ ಒಂದು ಎಡ್ಜ್ ಏನಿದೆ ಅಲ್ಲಿ ಸ್ಟಿಚಿಂಗ್ನ ಫಸ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಆ ಕ್ಲಾತ್ ಮೇಲೆ ಬರಬೇಕು. ಇಲ್ಲಿ ಎರಡು ಕ್ಲಾತ್ ಇದೆ ನೋಡಿ, ಇದು ಎರಡು ಕ್ಲಾತ್ ಇದೆ, ಇದ್ರ ಮೇಲೆ ನಾನು ಇಟ್ಟಿರೋದು. ಸೊ ಆ ಪೆನ್ನಿನ ಗುರುತೇನಿದೆ ಅಲ್ಲಿ ಬಂದ ತಕ್ಷಣ ನೀವು ನಿಲ್ಲಿಸ್ಬೇಕು. ನಿಲ್ಲಿಸ್ಬಿಟ್ಟು ಸೊ ಈ ಕಡೆ ಸೈಡ್ ಬರಬೇಕು. ಅಂದರೆ ಒಂದು ಮೂರು ಸಲ ಸೂಜಿ ಒಳಗೆ ಹೋಗ್ಬೇಕು. One two three. So ಮೂರು ಸಲ ಈ ರೀತಿ ಹೋದ್ಮೇಲೆ ಮತ್ತೆ ನೀವು ವಾಪಸ್ಸು ಅಲ್ಲಿಗೆ ಬರಬೇಕಾಗತ್ತೆ. One two three. So ಈಗ ಈ ಹೊಲಿಗೆ ಅನ್ನೋದೇನಿದೆ ಇದ್ರ ಕೆಳ ಬರಬೇಕು, ಈ ಬಟ್ಟೆ ಮೇಲೆ ಹೊಲಿಗೆ ಅನ್ನೋದು ಬರ್ಬೇಕೀಗ. ಸೊ ಇದ್ರ ಮೇಲೆ ಹೊಲ್ದು ಬಿಟ್ರೆ ಲಾಕ್ ಆಗ್ಬಿಡುತ್ತೆ. ಹಾಗಾಗಿ ನೀವು ಕೆಳಗಡೆ ಬರಬೇಕು, ಆ ಬಟ್ಟೆಗಿಂತ ಕೆಳಗಡೆ ಹೊಲಿಗೆ ಅನ್ನೋದನ್ನ ಹಾಕ್ಬೇಕಾಗತ್ತೆ. ನೋಡಿ, ಪಕ್ಕದಲ್ಲಿ ಹಾಕ್ಬೇಕು. ಆ ಬಟ್ಟೆ ಏನಿದೆ ಅದ್ರ ಪಕ್ಕದಲ್ಲಿ ಬರಬೇಕು. ಮಾರ್ಕಿಂಗ್ ಇದೆ ಅಲ್ವಾ, ಅಷ್ಟು ಒಂದು ಸಲ ಬಂದ್ರೆ ಸಾಕು. ಆ ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ಮತ್ತೆ ಈಗ ಪೆನ್ ಮಾರ್ಕಿಂಗ್ ಮಾಡಿದ್ವಲ್ವ ಎರಡನೇದು, ಅಲ್ಲಿಗೆ ಬರಬೇಕಾಗತ್ತೆ. ಸೊ ನಿಮೀಗ ತೋರಿಸ್ತೀನಿ ಒಂದ್ಸಲಿ ನಾನು. ಸೊ ಇದು ಅಷ್ಟೇ ಮೂರು ಸಲ ಸೂಜಿ ಒಳಗಡೆ ಹೋಗ್ಬೇಕು. ಮತ್ತೆ ರಿಟರ್ನ್ ನಾವು ವಾಪಸ್ಸು ಈ ಒಂದು ಕ್ಲಾತ್ ಮೇಲೆ ಹೊಲಿಗೆ ಬೀಳೋ ರೀತಿ ಹಾಕ್ಬೇಕೀಗ. ಆವಾಗಲೇ ಇಲ್ಲಿ ಹೊಲಿಗೆ ಬರೋ ಥರ ಹಾಕಿದ್ವಿ, ಈಗ ಇಲ್ಲಿ ಸ್ಟಿಚಿಂಗ್ ಬರಬೇಕು ಈ ತುದಿಯಲ್ಲಿ. ಸೊ ಆ ರೀತಿ ನಾವೀಗ ಹೊಲಿಗೆನ ಹಾಕಬೇಕು. ಸೊ ತುದಿಗೆ ಬಂದ ತಕ್ಷಣ ಬಟ್ಟೆಗೆ ನಾವು ಮತ್ತೆ ಅರ್ಧ ಇಂಚು ಗ್ಯಾಪು ಇಟ್ಕೊಂಡ್ಬಿಟ್ಟು ನೀಟಾಗಿ ತುದಿಯಲ್ಲಿ ಹೊಲಿಗೆನ ಹಾಕ್ಬೇಕಾಗುತ್ತೆ. ನೋಡಿ, ಆ ಉಕ್ಸು ಹೋಗೋಷ್ಟು ಜಾಗ ಇರಬೇಕು, ಅದನ್ನು ನಿಮಗೆ ತೋರಿಸ್ತೀನಿ ಈಗ. ಸೊ ನೋಡಿ, ನಾನು ಇದು ಸೂಜಿ ತೊಗೊಂಡಿದ್ದೀನಿ ದೊಡ್ಡದು, ಇದರಷ್ಟೇ ಬರುವಂಥದ್ದು. ಸೊ ಈಗ ನಾವು ಇಲ್ಲಿಂದ ಈ ಹೋಲ್ ಏನಿದೆ ನೋಡಿ, ನೋಡಿ ಎಷ್ಟು ಅಗಲ ಇರಬೇಕಿದು. ಇಷ್ಟು ಅಗಲ ಇದ್ದರೆ ನಮಗೆ ಉಕ್ಕು ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ನೀವು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಆ ಪೆನ್ನಿಂದು ಮಾರ್ಕಿಂಗ್ ಏನಿದೆ ಅದ್ರ ಮೇಲೆ ಪಕ್ಕದಲ್ಲಿ ಬರೋ ರೀತಿ ನೋಡ್ಕೊಳ್ಳಿ. ಇದು ಕೂಡ ಈಗ ಮೂರು ಸಲ ಒಳಗಡೆ ಹೋಗ್ಬೇಕು. ಮತ್ತೆ ನೀವು ರಿಟರ್ನ್ ಬಂದು ಕೆಳಗಡೆ ಕ್ಲಾತ್ ಏನಿದೆ ಅಲ್ವಾ, ಆ ಕ್ಲಾತ್ ಮೇಲೆ ಹೊಲಿಗೆ ಅನ್ನೋದು ಬರಬೇಕು. ಒಂದು, ಎರಡು, ಮೂರು. ಸೊ ಈಗ ನೀವು ಈ ಕ್ಲಾತ್ ಬಿಟ್ಟು ಕೆಳಗಡೆ ಕ್ಲಾತ್ ಮೇಲೆ ಹೊಲಿಗೆನ ಹಾಕ್ಬೇಕಾಗತ್ತೆ. ನೋಡಿ, ಈಗ ನಾವು ಮತ್ತೆ ಈ ಮಾರ್ಕಿಂಗ್ ಏನು ಮಾಡಿದ್ವಲ್ವ ಆ ಇದ್ರ ಮೇಲೆ ಒಂದು ಮೂರು ಸಲ ಬರಬೇಕು. ಮತ್ತೆ ನೀವು ವಾಪಸ್ಸು ಹೋಗ್ಬೇಕು. ಆಮೇಲೆ ನೆಕ್ಸ್ಟು ನೀವು ಆ ಬಟ್ಟೆ ಮೇಲೆ ಹೊಲಿಗೆ ಬೀಳೋ ರೀತಿ ನೋಡ್ಕೋಬೇಕು. ಮತ್ತೆ ನೀಟಾಗಿ ಜೋಡಿಸ್ಕೋಬೇಕು. ಸೊ ಇದೇ ರೀತಿ ನೀವು ಎಲ್ಲ ಮಾರ್ಕಿಂಗ್ ಹತ್ರನೂ ಫಾಲೋ ಮಾಡಬೇಕು ಫ್ರೆಂಡ್ಸ್.
ನೋಡಿ, ಈಗ ಇದು ಮುಗಿದಿದೆ. ಸೊ ಒಂದೊಂದು ಬ್ಲೌಸ್ಗೆ ಐದು ಹುಕ್ಕು ಬರುತ್ತೆ, ಕೆಲವೊಂದು ಬ್ಲೌಸಿಗೆ ನಾಲ್ಕು ಹುಕ್ಕು ಬರುತ್ತೆ. ಅವರ ಒಂದು ಪಟ್ಟಿ ಏನಿದೆ ಹುಕ್ಸಿನ ಪಟ್ಟಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಲೆಂತ್ ಮೇಲೆ. ಸೊ ಈಗ ನೋಡಿ, ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ನೀವು ಈ ರೀತಿ ಹೊಲಿಬೇಕು. ಇಲ್ಲಿ ಆ ಅಳತೆಗೆ ನಾಲ್ಕೇ ಹುಕ್ ಬರ್ತಾ ಇದೆ. ಸೊ ಇದು ಎಕ್ಸ್ಟ್ರಾ ಏನಿದೆ ನಾನು ಆಮೇಲೆ ಕಟ್ ಮಾಡ್ಕೊತೀನಿ. ಈಗ ಅದಕ್ಕೆ ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಈ ಹುಕ್ಕು ಏನಿದೆ ಇದನ್ನು ಯಾವ ರೀತಿ ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ಸೊ ಇದನ್ನು ನಾವು ಈ ರೀತಿ ಇಟ್ಕೊಬೇಕು. ಪಟ್ಟಿ ಏನಿದೆ ಇದನ್ನು ಈ ರೀತಿ ಇಟ್ಕೊಂಡು ಹುಕ್ಕು ಏನಿದೆ ಇದನ್ನು ನೀವು ಈ ರೀತಿ ಇಟ್ಕೋಬೇಕು. ಸೊ ಆಮೇಲೆ ಇದೇನಿದೆ ಕೆಳಗಡೆ ಲೇಯರ್, ಕೆಳಗಡೆ ಲೇಯರಿಂದ ಇಲ್ಲಿ ಹೋಲ್ ಗೊತ್ತಾಗುತ್ತಲ್ವ ನಿಮಗೆ. ನೋಡಿ, ಕೆಳಗಡೆ ಲೇಯರಿಂದ ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಇದೇನಿದೆ ಗ್ಯಾಪು, ಈ ಗ್ಯಾಪ್ ಒಳಗೆ ಈಗ ಹುಕ್ ಅನ್ನೋದು ಬರಬೇಕು. ಅದಕ್ಕೆ ನೀವು ಇದನ್ನು ಈ ರೀತಿ ಈ ಡೈರೆಕ್ಷನಲ್ಲೇ ಇಟ್ಕೋಬೇಕು. ಈ ಡೈರೆಕ್ಷನಲ್ಲಿ ಇಟ್ಕೊಂಡ್ಬಿಟ್ಟು ಸೊ ಇದರಲ್ಲಿ ನೀವು ಇನ್ಸರ್ಟು ಮಾಡಬೇಕಾಗತ್ತೆ. ಸೊ ನೋಡಿ, ಈ ರೀತಿ ಕೂರಿಸ್ಕೊಂಡು ನೀವು ಇದನ್ನು ಹಿಂಗಂದರೆ ಅದು ಹೊರಗಡೆ ಬರುತ್ತೆ. ಸೊ ಇದೇ ರೀತಿ ನಾಲ್ಕು ಹುಕ್ಕು ಏನಿದೆ ಅದನ್ನು ನಾನು ಈಗ ಹಾಕ್ಕೊತೀನಿ. ಸೊ ಇದು ರೆಡಿ ಆಯಿತು. ಈಗ ಪಟ್ಟಿ ಈ ರೀತಿ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಸೊ ಇಲ್ಲಿ ಅರ್ಧ ಇಂಚು ಬಿಟ್ಟಿದೀವಲ್ವ, ಈಗ ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಸೊ ಈ ರೀತಿ ಹುಕ್ಕನ್ನ ಹಾಕೊಂಡ್ಮೇಲೆ ಈಗ ನಾವು ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನಾವು ಯಾವಾಗಲೂ ಲೆಫ್ಟ್ ಸೈಡ್ ಹುಕ್ಕು ಅನ್ನೋದು ಹಾಕ್ತೀವಿ, ಹಾಗಾಗಿ ಸೊ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಯಾವಾಗಲೂ ನಾವು ಇದು ಹುಕ್ಕು ಏನಿದೆ ಕೆಳಗಡೆ ಬರೋ ರೀತಿ ಇಟ್ಕೋಬೇಕು. ಇದೇನು ಆಲ್ರೆಡಿ ಹಾಕಿದ್ವಲ್ಲ ಹುಕ್ಕು, ಈ ಮೇನ್ ಕ್ಲಾತಿಗೆ ಸೀದಾ ಇಟ್ಕೊಂಡ್ಬಿಟ್ಟು ಇದನ್ನು ನಾವು ಕಾಲು ಇಂಚ್ ಗ್ಯಾಪಲ್ಲಿ ಈ ರೀತಿ ಇಟ್ಬಿಟ್ಟು ಹೊಲಿಬೇಕಾಗತ್ತೆ. ಕಾಲು ಇಂಚು ಗ್ಯಾಪಲ್ಲೇ ಹೊಲಿಬೇಕು. ಅರ್ಧ ಇಂಚ್ ಇದೆ ಇದು ಗ್ಯಾಪು. ಸೊ ಈಗ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಬೇಕಾಗತ್ತೆ. ಸೊ ಕಾ ಅರ್ಧ ಇಂಚ್ ಗ್ಯಾಪ್ ಇರೋದ್ರಿಂದ ನಿಮಗೆ ಉಕ್ಕು ಅನ್ನೋದಲ್ಲಿ ಅಡ್ಡ ಬರಲ್ಲ. ಹಾಗಾಗಿ ಈ ಒಂದು ಮೆಥಡ್ನ ಫಾಲೋ ಮಾಡಿ, ಹೊಲಿಯೋದಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್.
ನೋಡಿ, ಇದು ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸೊ ಈಗ ನಾವು ಇಲ್ಲಿ ಒಂದು ಹೊಲಿಗೆ ಅನ್ನೋದನ್ನ ಹಾಕಬೇಕು. ಸೊ ಸ್ವಲ್ಪ ಫೂಟ್ ಎತ್ತಿದ್ರೆ ನಿಮಗೆ ಅದು ಮೂವ್ ಆಗುತ್ತೆ ಈಸಿಯಾಗಿ, ಯಾಕಂದರೆ ಉಕ್ಕು ಬಂದಿರೋದ್ರಿಂದ ಅಲ್ಲಿ ಮೂವ್ ಆಗಲ್ಲ ಒಂದೊಂದ್ಸಲಿ. ಅವಾಗ ಏನು ಮಾಡಬೇಕು, ಫೂಟನ್ನು ಎತ್ತಬೇಕಾಗತ್ತೆ. ಹಾಗಾಗಿ ನಾವು ಸ್ಟಾರ್ಟಿಂಗಲ್ಲಿ ಅರ್ಧ ಇಂಚು ಬಿಟ್ಟು ಬಿಟ್ಟೆ ನೀವು ಹುಕ್ಕಿಗೆ ಅಂತ ಬಟ್ಟೆ ಇಟ್ಟು ಹೊಲಿಬೇಕು. ಸೊ ನೋಡಿ, ಇಷ್ಟ ಆದಮೇಲೆ ಇಷ್ಟ ಆದಮೇಲೆ ನೋಡಿ ಫ್ರೆಂಡ್ಸ್, ಇದು ಏನಿದೆ ಇದನ್ನು ನಾವು ಡಬಲ್ ಫೋಲ್ಡ್ ಮಾಡಿ ಹೊಲಿಬೇಕು ಈ ರೀತಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಹುಕ್ಕಿನ ಪಟ್ಟಿ ರೆಡಿ ಆಗುತ್ತೆ. ತುಂಬ ಈಸಿ ಮೆಥಡಲ್ಲೇ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರಿಗಂತೂ ಫುಲ್ಲು ಈಸಿ ಆಗಿರುವಂಥ ಮೆಥಡ್ ಅಂತಲೇ ಹೇಳ್ಬೋದು. ನೀವು ತುಂಬ ಬ್ಯುಸಿ ಪರ್ಸನ್ ಆಗಿದ್ರೆ ಈ ಹುಕ್ ಸ್ವಿಮ್ಮಿಂಗು ಕಾಜಾ ಮಾಡೋಕ್ಕೆ ಅಂತ ಬೇರೆಯವ್ರಿಗೆ ಕೊಡ್ತಿದ್ರೆ ನೀವು ಮಿಷಿನ್ನಲ್ಲೇ ಈ ರೀತಿ ಹೊಲ್ಕೊಳೋದ್ರಿಂದ ಆ ದುಡ್ಡು ಕೂಡ ನಿಮಗೆ ಉಳಿಯುತ್ತೆ. ನಿಮಗೇನಾದರೂ ಒಳಗಡೆ ಬಟ್ಟೆ ಜಾಸ್ತಿ ಅನ್ನಿಸ್ತಾ ಇದ್ದರೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಆವಾಗ ಮಡ್ಚೋದಕ್ಕೆ ಈಸಿ ಆಗುತ್ತೆ. ಒಳಗಡೆ ಬಟ್ಟೆ ಅಗಲ ಇದ್ದರೆ ಇದು ಬಟ್ಟೆ ಏನಿದೆ ಇದು ಕರೆಕ್ಟಾಗಿ ಫಿನಿಶಿಂಗ್ ಬರೋ ರೀತಿ ಈ ರೀತಿ ಮಡ್ಚ್ಕೋಬೇಕು. ಅಕಸ್ಮಾತ್ ಇಲ್ಲಿ ಬಟ್ಟೆ ತುಂಬ ಅಗಲ ಇದೆ ಅಂತ ಅನಿಸಿದರೆ ಇಲ್ಲೇನಿದೆ ಬಟ್ಟೆ ಇದನ್ನು ಕಟ್ ಮಾಡ್ಕೊಳ್ಳಿ. ಇಲ್ಲ ಫೋಲ್ಡಿಂಗ್ ಮಾಡ್ಬೇಕಾದ್ರೆ ನೀಟಾಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಇದನ್ನು ನೀಟಾಗೆ ಇಟ್ಕೋಬೇಕಿಲ್ಲಿ ಫಿನಿಶಿಂಗ್ ಬರೋ ರೀತಿ. ಸೊ ಇದು ಎಕ್ಸ್ಟ್ರಾ ಏನಿದೆ ಇದನ್ನು ನಾವು ನೀಟಾಗಿ ಫೋಲ್ಡಿಂಗು ಮಾಡ್ಕೋಬೇಕು ಈ ರೀತಿ ನೋಡಿ. ಮಾಡಿಕೊಂಡು ಹೊಲಿಗೆ ಅನ್ನೋದನ್ನು ಹಾಕಿದರೆ ಆಯಿತು.
ನೋಡಿ ಫ್ರೆಂಡ್ಸ್, ಈ ರೀತಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಸೊ ಇದೇನಿದೆ ನೀಟಾಗಿ ಇಲ್ಲೂ ಕೂಡ ಫಿನಿಶಿಂಗ್ ಬಂದಿದೆ. ಇದು ಕಾಲಿಂಚು ಕೆಳಗಡೆನೆ ಇರಬೇಕು ಹುಕ್ ಅನ್ನೋದು ಯಾವಾಗಲೂ. ಆವಾಗ ಹಾಕಿದರೆ ಅದು ನೀಟಾಗಿ ಸೆಂಟರ್ಗೆ ಬಂದು ಕುತ್ಕೊಳ್ಳುತ್ತೆ. ಸೊ ನೋಡಿ ಫ್ರೆಂಡ್, ತುಂಬ ಈಸಿ ಮೆಥಡಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಹುಕ್ಸಿಂದು ಪಟ್ಟಿ ಆಯಿತು. ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಕಾಜಾ ಪಟ್ಟಿ ಮಿಷಿನಲ್ಲೇ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.